ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಹದಿನೇಳನೇ ಶ್ಲೋಕ. ಶೃಣೋತಾಂ ಸ್ವಾಗತ ಕೃಷ್ಣ ಪುಣ್ಯ ಶ್ರವಣ ಕೀರ್ತನ ಹೃದಯಂತಸ್ಥ ಹಿ ಅಭದ್ರಾಣಿ ವಿದೋನತೆ ಸುಸತಾ. ಅನುವಾದ: ಪರಮಪುರುಷನ ಪರಮಪುರುಷ ಶ್ರೀಕೃಷ್ಣ ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಪರಮ ಆತ್ಮ, ಸತ್ಯನಿಷ್ಠರಾದ ಭಕ್ತರಿಗೆ ಉಪಕಾರಿ. ಆತನ ಸಂದೇಶವನ್ನು ಕೇಳಲು ಆಸೆಯನ್ನು ಬೆಳೆಸಿಕೊಂಡವರು ಕೊಂಡಿರುವ ಭಕ್ತರ ಮನಸ್ಸಿನಿಂದ ಐಹಿಕ ಭೋಗಲಾಲಸೆಯನ್ನು ದೂರ ಮಾಡುವನು. ಆ ಸಂದೇಶವನ್ನು ಸಮರ್ಪಕವಾಗಿ ಕೇಳುವುದೇ ಪಠಿಸುವುದೇ ಪುಣ್ಯ ಪುಣ್ಯಕಾರಕವಾಗಿದೆ. ಎಸ್. ಭಾವಾರ್ಥ by His Divine Grace A C Bhakti Swami Srila Prabhupada Srila Prabhupada Ki Jai. S, ಈ ಶ್ಲೋಕ ಎಂತ ಹೇಳ್ತಾರೆ ಅಂದ್ರೆ, ಪರಮಪುರುಷ ಶ್ರೀಕೃಷ್ಣ ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಪರಮಾತ್ಮ. ಇದು ನಮಗೆಲ್ಲರಿಗೂ ಗೊತ್ತುಂಟು, ಯಾಕೆಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಕೂಡ ಹೇಳಿದ್ದಾನೆ, ಈಶ್ವರ ಸರ್ವಭೂತಾನಾಂ ಹೃದ್ದೇಶ ಅರ್ಜುನ ತಿಷ್ಠತಿ ಬ್ರಹ್ಮಾಯಾನ್ ಸರ್ವಭೂತಾನಿ ಯಂತ್ರರೂಢಾನಿ ಮಾಯ. ಎಲ್ಲರ ಹೃದಯದಲ್ಲಿ ಪರಮಾತ್ಮ ಇದ್ದಾನೆ. ಮತ್ತೆ ಸತ್ಯನಿಷ್ಠರಾದ ಭಕ್ತರಿಗೆ ಉಪಕಾರಿ. ಸುಹೃದಂ ಸರ್ವಭೂತಾನಾಂ, ಯಾವಾಗಲೂ ಹಿತೇಶ್ ವೆಲ್ವಿಷರ್. ಆದ್ರೆ ನಾವೆಂತ ಹೇಳೋದು, ಎಂತಾದ್ರು ನಮಗೆ ಕಷ್ಟ ಬಂದ್ರೆ ನಾವು ಕೃಷ್ಣನಿಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ, ಎಲ್ಲಿ ದೇವರು, ದೇವರಿಲ್ಲ, ದೇವರು ಹೀಗೆ ಮಾಡಿದ ಹಾಗೆ ಮಾಡಿದ. ಆ್ಯಕ್ಚುಲಿ ಕೃಷ್ಣ ಪಾರ್ಶಾಲಿಟಿ ಅಲ್ಲ, ಕೃಷ್ಣ ಎಲ್ಲರಿಗೆ ಒಂದೇ ರೀತಿ. ಆದರೆ ನಾವು ನಮಗೆ ಫ್ರೀಡಮ್ ಕೊಟ್ಟದ್ದು ನಾವು ಮಿಸ್ಯೂಸ್ ಮಾಡಿದ್ದೇವೆ ಅಷ್ಟೇ. ನಮ್ಮ ಫ್ರೀಡಮ್ ನಾವು ಮಿಸ್ಯೂಸ್ ಮಾಡಿ ನಾವು ಬೇಡದು ಮಾಡಿದ್ದೇವೆ. ಆದ್ರೆ ನಾವು ಕೊಡೆಗೆ ಹಾಕುವಂಥದ್ದು ದೂರು ದೇವರಿಗೆ, ಭಗವಂತನಿಗೆ. ಇದು ಸಹಜ. ಈಗ ನೋಡಿ ಪ್ರಭುಪಾದ ಹೇಳ್ತಾರೆ ಭಾವಾರ್ಥದಲ್ಲಿ, ಆತನ ಸಂದೇಶವನ್ನು ಕೇಳಲು ಆಸೆಯನ್ನು ಬೆಳೆಸಿಕೊಂಡಿರುವ ಭಕ್ತರ ಮನಸ್ಸಿನಿಂದ ಐಹಿಕ ಭೋಗಲಾಲಸೆಯನ್ನು ದೂರ ಮಾಡುವನು. ಇದಕ್ಕೆ ಉದಾಹರಣೆ ಧ್ರುವ ಮಹಾರಾಜ್. ಧ್ರುವ ಮಹಾರಾಜಿಗೆ ತಂದೆಗಿಂತ ದೊಡ್ಡ ರಾಜ್ಯ ಬೇಕಿತ್ತು. ಅಂದ್ರೆ ತಂದೆಯ ಮಡಿಲಲ್ಲಿ ಕೂತ್ಕೊಳ್ಳಿಕ್ಕೆ ಹೋದ್ರು, ಅಲ್ಲಿ ಅವನ ತಮ್ಮ ಉತ್ತಮ ಇದ್ದ, ಅಂದ್ರೆ ಅವನ ಇನ್ನೊಂದು ತಾಯಿಯ ಮಗ. ಅವಳು ಬಿಡಲಿಲ್ಲ. ಅವಳು ಹೇಳಿದ್ರು, ನಿನಗೆ ನೀನು ಆ ತಂದೆಯ ಉತ್ತಾನ ಪಾದ, ಅವನ ನೀನು ಮಡಿಲಲ್ಲಿ ಕೂತ್ಕೊಳ್ಬೇಕಿದ್ರೆ, ತೊಡೆಯಲ್ಲಿ ಕೂತ್ಕೊಳ್ಬೇಕಿದ್ರೆ ನೀನು ನೆಕ್ಸ್ಟ್ ಲೈಫಲ್ಲಿ ನನ್ನ ಹೊಟ್ಟೆಯಲ್ಲಿ ನೀನು ಹುಟ್ಟಿ ಬರಬೇಕು. ಹಾಗೆ ಇವನಿಗೆ ಧ್ರುವ ಮಹಾರಾಜ ತುಂಬ ಅದು ಚಾಲೆಂಜಿಂಗ್ Spirit ಆಯಿತು. ಹಾಗಾಗಿ ಅವ ಹೋದ. ಆತನ ಸಂದೇಶ ಕೇಳಲು ಆಸೆಯನ್ನು ಬೆಳೆಸಿಕೊಂಡ ಭಕ್ತರ ಮನಸ್ಸಿನಿಂದ ಐಹಿಕ ಭೋಗಲಾಲಸೆ. ಅವು ಹೋದದ್ದು ಯಾಕೆ? ಹೋದದ್ದು ತಂದೆಗಿಂತ ದೊಡ್ಡ ರಾಜ್ಯ ಬೇಕಂತ ಹೋದದ್ದು. ಅಲ್ಲಿ ಹೋಗಿ ಅವನಿಗೆ ಏನು ಬೇಡ ಆಯ್ತು. ಇದು ನಿಜವಾದ ಒಂದೆಂತ ಹೇಳುದು. ನೀವು ಕೃಷ್ಣನ ಕಂಡ್ರೆ ನಿಮಗೆ ನೀವು ಎಂಥದ್ದು ಐಕ್ಯ ಇಚ್ಛೆ ಇಟ್ಕೊಂಡು ಹೋಗಿ ಅವನ ಕೃಷ್ಣನ ಸೌಂದರ್ಯ ನೋಡಿ ನಿಮಗೆ ನೀವು ಫುಲ್ ನೀವು ಮತ್ತೆ ನಿಮ್ಗೆ ಏನು ಬೇಡ ಅಂತ ಆಗ್ತದೆ. ಯಾಕೆಂದ್ರೆ ಕೃಷ್ಣ ಅಷ್ಟು ಚಂದ.
ಆಕರ್ಷತಿ ಇತಿ ಕೃಷ್ಣ. ಮನಸ್ಸಿನಿಂದ ಐಹಿಕ ಭೋಗಲಾಲಸೆಯನ್ನು ದೂರ ಮಾಡುವ ಆ ಸಂದೇಶವನ್ನು ಸಮರ್ಪಕವಾಗಿ ಕೇಳುವುದೇ ಪಠಿಸುವುದೇ ಪುಣ್ಯ ಕಾರಕವಾಗಿದೆ. ಅಂದ್ರೆ ಇದನ್ನು ಕೇಳುವಂಥದ್ದೇ ಪುಣ್ಯದ ಕೆಲಸ. ಅದು ಜನರಿಗೆ ಗೊತ್ತಿಲ್ಲ, ಜನರು ಬೇರೆ ರೀತಿ ಎಣಿಸಿದ್ದಾರೆ. ಆಕ್ಚುಲಿ ಭಾಗವತಂ ಡೈಲಿ ನಿತ್ಯಂ ಭಾಗವತ ಕೇಳುವಂಥದ್ದೇ ಪುಣ್ಯದ ಕೆಲಸ. ಎಸ್, ಈಗ ನಾವು ಭಾವಾರ್ಥಕ್ಕೆ ಬರುವ. ಭಾವಾರ್ಥ by Divine Grace A C Bhakti Swami Srila Srila Prabhupada key Jai. ಪರಮಪುರುಷ ಶ್ರೀಕೃಷ್ಣ ಬೇರೆ ಅಲ್ಲ, ಆತನ ಸಂದೇಶ ಬೇರೆ ಅಲ್ಲ. ನೋಡಿ, ಈಗ ತಂದೆ ತಂದೆ ಒಂದು ಮಗನಿಗೆ ಒಂದು ವಿಷಯ ಹೇಳ್ತಾರೆ, ಹೀಗೆ ಹೀಗೆ ಮಾಡು ಅಂತ. ಮಾಡದಿದ್ರೆ ತಂದೆ ಕೋಪ ಬರ್ತದೆ. ಅದೇ ರೀತಿ ಕೃಷ್ಣನ ಸಂದೇಶ ಈ ಭಗವದ್ಗೀತೆ ಮತ್ತು ಭಾಗವತಮಲ್ಲಿ ಉಂಟು. ನಾವು ಯಾವಾಗ ಈ ಸಂದೇಶವನ್ನು ಸ್ವೀ ಸ್ವೀಕರಿಸ್ತೇವೆ ಆಗ ಕೃಷ್ಣ ನಮ್ಮ ಹೃದಯದಲ್ಲಿ ತುಂಬಾ ಚುರುಕಾಗ್ತಾನೆ, ಆಕ್ಟಿವ್ ಆಗ್ತಾನೆ. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಭಾಗವತಂ ಕೇಳುವಾಗ ನಾವು ಮಾತ್ರ ಕೇಳುವುದಲ್ಲ ಅಂತೆ, ಒಳಗೆ ಪರಮಾತ್ಮ ಇದ್ದಾನೆ, ಅವು ಕೂಡ ಫುಲ್ ಉತ್ಸಾಹದಲ್ಲಿ ಕೇಳ್ತಾನೆ. ಉತ್ಸಾಹ ನಿಶ್ಚಯ ಧೈರ್ಯ ತತ್ತತ್ಕರ್ಮ ಪ್ರವರ್ತನ ಸಂಗತ್ಯಾಗ ಸತೋವೃತ್ತಿ ಷಡ್ವೀರ್ ಭಕ್ತಿ ಪ್ರಸೀದ್ಯತಿ. ಅಂದ್ರೆ ಆ ಉತ್ಸಾಹದಿಂದ ಅವು ಕೂಡ ಅಂದ್ರೆ ಫುಲ್ ಈಗರ್ನೆಸ್ ಅಲ್ಲಿ ಕೇಳ್ತಾ ಇರ್ತಾನೆ, ಹೀಗೆ ಕೈ ಹೀಗೆ ಇಟ್ಕೊಂಡು ಅವು ಕೇಳ್ತಾ ಇರ್ತಾನೆ. ಹಾಗಾಗಿ ಪರಮಪುರುಷ ಶ್ರೀಕೃಷ್ಣ ಬೇರೆ ಅಲ್ಲ, ಆತನ ಸಂದೇಶ ಬೇರೆ ಅಲ್ಲ. ಅದು ಸಂದೇಶದಲ್ಲಿ ಕೃಷ್ಣ ಇದ್ದಾನೆ. ಆದ್ರಿಂದ ಎಲ್ಲೆಲ್ಲಿ ಭಗವಂತನ ದೋಷ ದೂರವಾದ ಮಹಾತ್ಮೆಯ ವರ್ಣನೆ ಮತ್ತು ಶ್ರವಣ ನಡೆಯುತ್ತದೋ ಅಲ್ಲೆಲ್ಲ ಭಗವಾನ್ ಶ್ರೀಕೃಷ್ಣ ದಿವ್ಯ ಧ್ವನಿಯ ರೂಪದಲ್ಲಿ ಉಪಸ್ಥಿತನಾಗುತ್ತಾನೆ ಎನ್ನುವುದು ಸುಸ್ಪಷ್ಟವಾಗಿದೆ. ಎಲ್ಲಿ ಎಲ್ಲೇ ಭಾಗವತಂ ಕ್ಲಾಸ್ ಆಗ್ತಾ ಉಂಟು ಅಂದ್ರೆ ಈ ವೃಂದಾವನದಲ್ಲಿ ಅಲ್ಲಲ್ಲಿ ಆಗ್ತದೆ, ಮಾತ್ರ ಅವರು ಹೊಟ್ಟೆ ಬಾಡಿಗೆ ಮಾಡುವಂಥದ್ದು ಅದು ಅಲ್ಲ. ಅದು ಎಂತಂದ್ರೆ ಸರ್ಪ ಹಾಲನ್ನು ಸರ್ಪ ಕಚ್ಚಿದ್ರೆ ಹೇಗಾಗ್ತದೆ, ಅದ್ರಲ್ಲಿ ವಿಷ ಬರ್ತದೆ. ಅದೇ ರೀತಿ ಅವರ ಬಾಯಿಂದ ಬಂದ್ರೆ ಅದು ವಿಷ ಆಗ್ತದೆ. ಸರಿಯಾದ ಸಂಪ್ರದಾಯದಲ್ಲಿ ಬಂದವರಿಂದ ನಾವು ಕೇಳಿದ್ರೆ ಮಾತ್ರ ನಮಗೆ ಅದರಲ್ಲಿ ಪ್ರಯೋಜನ, ಇಲ್ಲದ್ರೆ ಪ್ರಯೋಜನ ಇಲ್ಲ, ತಿಳ್ಕೊಳ್ಳಿ. ಹಾಗಾಗಿ ಭಗವಾನ್ ಕೃಷ್ಣ ದಿವ್ಯದ ಸಾರಿ ಭಗವಂತನ ದೋಷ ದೂರವಾದ ಮಹಾತ್ಮ ವರ್ಣನೆ ಮತ್ತು ಶ್ರವಣ ನಡೀತದೋ ಅಲ್ಲೆಲ್ಲ ಭಗವಾನ್ ಶ್ರೀಕೃಷ್ಣ ಭಗವಾನ್ ಕೃಷ್ಣ ದಿವ್ಯದ ರೂಪದಲ್ಲಿ ಉಪಸ್ಥಿತನಾಗ್ತಾನೆ. ಅಲ್ಲಿ ಬರ್ತಾನೆ ಕೃಷ್ಣ, ಅದರಲ್ಲಿ ಡೌಟೇ ಇಲ್ಲ. ಅಂದ್ರೆ ಕೃಷ್ಣ ಬಂದು ಅಲ್ಲಿ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಎನ್ನುವುದು ಸುಸ್ಪಷ್ಟವಾಗಿದೆ. ದಿವ್ಯ ಧ್ವನಿಯು ಸ್ವತಃ ಭಗವಂತನಷ್ಟೇ ಶಕ್ತಿ ಸಂಪನ್ನವಾಗಿದೆ. ದಿವ್ಯ ಧ್ವನಿ ಅಂದ್ರೆ Hare ಕೃಷ್ಣ Mantra.
ಈ ಸಂಕೀರ್ತನೆ ಆಗಲಿ, ಈ ಜಪ ಆಗಲಿ, ಇದು ಕೃಷ್ಣ ಬೇರೆ ಅಲ್ಲ, ಆ ಕೀರ್ತನೆ ಬೇರೆ ಅಲ್ಲ. ಆ ಕೀರ್ತನೆಯಲ್ಲಿ ಕೃಷ್ಣ ಇದ್ದಾನೆ, ನಾವು ಜಪ ಮಾಡುವ ಕೃಷ್ಣ ಇದ್ದಾನೆ. ಇದು ನಮಗೆ ಈಗಲ್ಲ, ನಾವು ಭಕ್ತಿಯಲ್ಲಿ ಪ್ರೋಗ್ರೆಸ್ ಆಗ ನಮಗೆ ಇದು ಫೀಲ್ ಆಗ್ತದೆ, ಕೃಷ್ಣ ಸ್ವತ್ ಇದ್ದಾನೆ. ಭಗವಂತನ ಪವಿತ್ರ ನಾಮ ಆತನ ಎಲ್ಲಾ ಸಾಮರ್ಥ್ಯವನ್ನು ಹೊಂದಿದೆ. ಇದಕ್ಕೆ ಶ್ಲೋಕ ಸಿಕ್ಸ್ ಎರಡನೇ ಶ್ಲೋಕ. ನಾಮ್ ನಾಮಕಾರಿ ಬಹುಧಾ ನಿಜ ಸರ್ವಶಕ್ತಿ ತತ್ರಾಪಿತಾ ನಿಯಮಿತ ಸ್ಮರಣೇನ ಕಾಲ ಏತಾದೃಶೀ ತವ ಕೃಪಾ ಭಗವನ್ ಮಮಾಪಿ ದುರ್ದೈವಮಿದೃಶಂ ಹಿಯಜಾನಿ ನಾನುರಾಗ. ಅಂದ್ರೆ ಕೃಷ್ಣನ ಆ ನಾಮ, ಕೃಷ್ಣನಿಗೆ ಕೋಟಿಗಟ್ಟಲೆ ಹೆಸರುಂಟು, ಮತ್ತೆ ಆ ಕೃಷ್ಣ ಆ ಹೆಸರಲ್ಲಿ ಇದ್ದಾನೆ. ನಾಮನಾಮಕಾರಿ ಭವದ ನಿಜ ಸರ್ವಶಕ್ತಿ ತತ್ರಾಪಿ, ಮತ್ತೆ ಯಾವುದೇ ಇದಕ್ಕೆ ನಾಮ ಜಪ ಮಾಡಲಿಕ್ಕೆ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ. ತತ್ರಾಪಿತ ನಿಯಮಿತ ಸ್ಮರಣೇನ ಕಾಲ ಏತಾದೃಶಿ ತವ ಕೃಪಾ ಭಗವನ್ ಮಮಾಪಿ. ಮತ್ತೆ ನೀನು ಈ ನಾಮವನ್ನು ಮಾಡ್ಲಿಕ್ಕೆ ನನಗೆ ವ್ಯವಸ್ಥೆ ಕೂಡ ಮಾಡಿ ಕೊಟ್ಟಿದ್ಯಾ. ಆದ್ರೆ ಲಾಸ್ಟ್ಗೆ ಕೊನೆ ಕೊನೆ ಸೆಂಟೆನ್ಸ್ ಎಂತ? ದುರ್ದೈವ ಮಿದೃಶಂ ಯಜಾನಿ ನಾನುರಾಗ. ಅದು ನಾನು ಎಂತ ದುರದೃಷ್ಟ ಅಂದ್ರೆ ನನಗೆ ಇದರಲ್ಲಿ ಆಸಕ್ತಿಯೇ ಇಲ್ಲ. ಇದು ನಮ್ಮ ಕಂಡೀಷನ್. ಕೃಷ್ಣ ಎಲ್ಲವನ್ನು ಕೊಟ್ಟಿದ್ದಾನೆ. ಹೇಗೆಂದ್ರೆ ಪ್ರಭುಪಾದ ಹೇಳ್ತಾರೆ, ಈಗ ಎಲೆಯಲ್ಲಿ ಊಟ ಎಲ್ಲ ಹಾಕಿ ರೆಡಿ ಉಂಟು, ಈಗ ತಿನ್ನುವುದು ನಮ್ಮ ಕೆಲಸ. ಒಂದು ನಾವು ಕೈಯಲ್ಲಿ ತಿನ್ಬೇಕು, ಇಲ್ಲದ್ರೆ ಸ್ಪೂನಲ್ಲಿ ಎಂತ ತಿನ್ಬೇಕು. ಆದರೆ ಕೃಷ್ಣ ನಮಗೆ ಬಾಯಿಗೆ ಕೊಡ್ಬೇಕಂತ ಹೇಳಿದ್ರೆ ಅದು ನಮ್ಮ ತಪ್ಪ ತಪ್ಪಾದೀತು, ಅದು ನಮ್ಮಿಂದ ದೊಡ್ಡ ತಪ್ಪಾಗ್ತದೆ. ಕೃಷ್ಣ ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾನೆ, ಬಾಳೆ ಎಲೆಯಲ್ಲಿ ಚಂದ ಮಾಡಿ ಊಟ ಎಲ್ಲ ಹಾಕಿ ಕೊಟ್ಟಿದ್ದಾನೆ. ಈಗ ನಾವು ತಿನ್ನುವುದು ನಮ್ಮ ಕೆಲಸ. ಅದೇ ರೀತಿ ಈ Hare ಕೃಷ್ಣ ಮಹಾಮಂತ್ರ ಈ ಜಪದಿಂದ ನಿಮಗೆ ಎಲ್ಲ ಸಿಗ್ತದೆ, ಆದರೆ ನಮಗೆ ಇದರಲ್ಲಿ ಆಸಕ್ತಿ ಇಲ್ಲ. ಇದು ನಮ್ಮ ಕಂಡೀಷನ್. ನಾಮ ಎಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಆತನು ಅಷ್ಟೇ ಸಮರ್ಥವಾದ ಅಸಂಖ್ಯ ನಾಮಗಳನ್ನು ಕರುಣಿಸಿದ್ದಾನೆ ಎಂದು Shri ಚೈತನ್ಯ ಮಹಾಪ್ರಭು ತಮ್ಮ ಶಿಕ್ಷಾಶ ಸ್ಪಷ್ಟವಾಗಿ ಘೋಷಿಸಿದ್ದಾರೆ. ಅದೇ ಈಗ ನಾನು ಹೇಳಿದ ಆ ನಾಮನಾಮಕಾರಿ ಶಿಕ್ಷಾಷ್ಟದಲ್ಲಿ ಚೈತನ್ಯ ಮಹಾಪ್ರಭು ಹೇಳಿದ್ದಾರೆ. ಅಲ್ಲಿ ಸಮಯದ ನಿರ್ಬಂಧವಿಲ್ಲ. ತನ್ನ ಅನುಕೂಲಕ್ಕೆ ತಕ್ಕಂತೆ ಯಾರು ಬೇಕಾದರೂ ಆತನ ಪವಿತ್ರ ನಾಮವನ್ನು ಚಿತ್ತವಿಟ್ಟು ಆಧಾರಪೂರ್ವಕವಾಗಿ ಭಜಿಸಬಹುದು. ಇದಕ್ಕೆ ಯಾವುದೇ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ, ಹೇಗೆ ಬೇಕಾದ್ರೂ ನೀವು ಮಾಡ್ಬೋದು. ಭಗವಂತ ಅದೆಷ್ಟು ದಯಾಮಯಿ ಅಂತ ದಯಾಮಯ, ಆತ ದಿವ್ಯ ಧ್ವನಿಯ ರೂಪದಲ್ಲಿ ನಮ್ಮ ಎದುರಿಗೆ ತಾನೇ ಉಪಸ್ಥಿತನಾಗುತ್ತಾನೆ. ನೋಡಿ, ಆ ನಾಮದಲ್ಲಿ ಕೃಷ್ಣ, ಕೃಷ್ಣನ ಹೆಸರು ನಾಮ ಪ್ರಭು. ಆ ನಾಮದಲ್ಲಿ ಕೃಷ್ಣ ನಮ್ಮ ಎದುರು ಉಪಸ್ಥಿತನಾಗುತ್ತಾನೆ. ಆದ್ರೆ ನಾವೀಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದೇವೆ, ನಾವು ಅಡ್ವಾನ್ಸ್ ಆದಾಗ ಕೃಷ್ಣ ಉಪಸ್ಥಿತನಾಗ್ತಾನೆ, ಅದರಲ್ಲಿ ಡೌಟೇ ಇಲ್ಲ. ಆದರೆ ದುರದೃಷ್ಟವಶಾತ್ ಭಗವಂತನ ನಾಮ ಮತ್ತು ಕ್ರಿಯೆಗಳ ಸಂಕೀರ್ತನೆಯಲ್ಲಿ ಶ್ರವಣದಲ್ಲಿ ನಮಗೆ ರುಚಿ ಇಲ್ಲವಲ್ಲ. ಇದು ನಮ್ಮ ಕಂಡೀಷನ್. ನೋಡಿ, ನಮಗೆ ಇದರಲ್ಲಿ ರುಚಿಯೇ ಇಲ್ಲ.
ಎಲ್ಲ ಕೃಷ್ಣ ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ. ಪವಿತ್ರ ನಾಮವನ್ನು ಕೀರ್ತಿಸುವುದರಲ್ಲಿ, ಶ್ರವಣ ಮಾಡುವುದರಲ್ಲಿ ರುಚಿಯನ್ನು ಬೆಳೆಸಿಕೊಳ್ಳುವುದರ ಬಗ್ಗೆ ಆಗಲೇ ನಾವು ಚರ್ಚಿಸಿದ್ದೇವೆ, ಹಿಂದಿನ ಶ್ಲೋಕದಲ್ಲಿ ನಾವು ಹೇಳಿದ್ದೇವೆ. ಭಗವಂತನ ಶುದ್ಧ ಭಕ್ತರ ಸೇವೆ ಮಾಡುವುದರಿಂದಲೇ ಇದು ಸಾಧ್ಯ. ಅದಕ್ಕೆ ಹೇಳುವುದು ಸಾಧು ಸಂಘ. ನೋಡಿ, ಮೊನ್ನೆ ನಲವತ್ನಾಲ್ಕು ಮಂದಿ ಇದ್ರು, ಈಗ ಮೂವತ್ತು ಮಂದಿ ಆಗಿದ್ದಾರೆ. ಸಾಧು ಸಂಘ ಮಾಡದಿದ್ರೆ ಖಂಡಿತ ಹೇಳ್ತೇನೆ, ನಿಮಗೆ ಭಕ್ತಿ ಬರುವುದಿಲ್ಲ, ಡೆಫಿನೆಟ್ ಆಗಿ ಬರುವುದಿಲ್ಲ. ಸಾಧು ಸಂಘ, ಸಾಧು ಸಂಘ. ಇಲ್ಲಿ ಪ್ರಭುಪಾದ ಕೂಡ ಅದನ್ನೇ ಹೇಳೋದು, ಭಗವಂತನ ಶುದ್ಧ ಭಕ್ತರ ಸೇವೆ ಮಾಡುವುದರಿಂದಲೇ ಇದು ಸಾಧ್ಯ. ಹಾಗಾಗಿ ನಾವು ಸಂಘ ಮಾಡ್ಬೇಕು. ಸಂಘ ಮಾಡುವಾಗ ಹೇಗೆ ಅಂದ್ರೆ, ಕ್ಲಾಸ್ ಕೇಳ್ತಾ ಕೇಳ್ತಾ ಎಸ್ ಈಗ ಹೇಳ್ತಿದ್ದಾರೆ, ನಮ್ಗೆ ರುಚಿ ಬರ್ತದೆ. ಇಲ್ಲದ್ರೆ ನಾವು ಕ್ಲಾಸ್ ಕೇಳದಿದ್ರೆ ನಮ್ಗೆ ಇದರಲ್ಲಿ ಆಸಕ್ತಿ ಬರುವುದಿಲ್ಲ, ಈ ನಾಮದ ಮೇಲೆ ಕೂಡ ಆಸಕ್ತಿ ಬರುವುದಿಲ್ಲ, ಕೃಷ್ಣನ ಮೇಲೆ ಕೂಡ ಬರುವುದಿಲ್ಲ. ಹಾಗಾಗಿ ದಯವಿಟ್ಟು ಎಸ್, ಭಗವಂತ ತನ್ನ ಭಕ್ತರಲ್ಲಿ ಪರಸ್ಪರ ಪ್ರತಿಸ್ಪಂದಿಸುತ್ತಾನೆ. ಎಸ್, ಕೃಷ್ಣ ಎಂತಂದ್ರೆ ಭಕ್ತರಲ್ಲಿ ಪ್ರತಿಬಂಧಿಸುತ್ತಾನೆ. ಇದು ಭಗವದ್ಗೀತೆಯಲ್ಲಿ ಕೂಡ ಕೃಷ್ಣ ಹೇಳಿದ್ದಾನೆ. ಅಂದ್ರೆ ಭಕ್ತರಿಗೆ ಭಕ್ತರಿಗೆ ಕೃಷ್ಣ ಇಲ್ಲದೆ ಆಗುದಿಲ್ಲ, ಕೃಷ್ಣನಿಗೆ ಭಕ್ತರಿಲ್ಲದೆ ಆಗುದಿಲ್ಲ. ಈ ರೀತಿ ಅಂದ್ರೆ ಟೋಟಲ್ ಅಟ್ಯಾಚ್ ಕೃಷ್ಣ ಭಕ್ತರಿಗೋಸ್ಕರ. ಯಾರಿಗೆ? ಶುದ್ಧ ಭಕ್ತರಿಗೆ, ಶುದ್ಧ ಭಕ್ತರಿಗೆ, ನಮ್ಮ ನಮ್ಮಂಥವರಿಗೆಲ್ಲ ಶುದ್ಧ ಭಕ್ತರಿಗೆ ಟೋಟಲ್ ಕೃಷ್ಣ. ಈಗ ಪ್ರಭುಪಾದ್ ಟೋಟಲಿ ಕೃಷ್ಣ ಇಲ್ಲದವರಿಗೆ ಅವ್ರು ಟೋಟಲ್ ಲೀಲಾ ಸ್ಮರಣೆ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ ಕೃಷ್ಣನೇ ಧ್ಯಾನ. ಅದು ನಮಗೆ ಆ ರೀತಿ ನಾವು ಇಲ್ಲ, ನಾವು ಅದಕ್ಕೆ ನಾವು ಈಗ ಸಾಧನೆ ಮಾಡಬೇಕು, ಜಪ ಮಾಡಬೇಕು. ಭಕ್ತನು ಭಗವಂತನ ದಿವ್ಯ ಸೇವೆಗೆ ತೊಡಗುವುದರಲ್ಲಿ ಸಂಪೂರ್ಣ ವಿಧೇಯನಾಗಿರುವುದನ್ನು ತನ್ಮೂಲಕ ಭಗವಂತನ ಬಗ್ಗೆ ಶ್ರವಣ ಮಾಡಲು ತವಕ ತೋರುವುದನ್ನು ಕಂಡಾಗ ಭಕ್ತನು ತನ್ನ ಸನ್ನಿಧಿಗೆ ಸುಲಭವಾಗಿ ಮರಳಿ ಬರಲು ಅನುಕೂಲವಾಗುವಂತೆ ಅನ್ ಅಂತರ್ಯದಿಂದಲೇ ಭಗವಂತ ಪ್ರೇರಣೆ ನೀಡುತ್ತಾನೆ. ನೋಡಿ, ಕೃಷ್ಣ ಅಂತರ್ಯ ಅಂದ್ರೆ ಚೈತ್ಯ Guru. ಈಗ ಶಿಕ್ಷಾ Guru, ದೀಕ್ಷಾ Guru ಮತ್ತೆ ಚೈತ್ಯ Guru. ಶಿಕ್ಷಾ Guru ಅಂದ್ರೆ ನಮ್ಗೆ ಈಗ ಶಿಕ್ಷೆ ಕೊಡುವಂಥದ್ದು ಪ್ರಭುಪಾದ್, ಅವ್ರು ಶಿಕ್ಷಾ Guru. ದೀಕ್ಷಾ Guru ಅಂದ್ರೆ ನೋಡಿ, ನಾನೀಗ ದೀಕ್ಷೆ ಪಡೆದದ್ದು is holiness Jayapataka Swami Maharaj, ದೀಕ್ಷಾ Guru. ಚೈತ್ಯ Guru ಅಂದ್ರೆ ಪರಮಾತ್ಮನಾಗಿ ನಮ್ಮ ಹೃದಯದಲ್ಲಿ ಇದ್ದಾನೆ ಕೃಷ್ಣ, ಹಾಗಾಗಿ ಅವರು ಚೈತ್ಯ Guru. ಹಾಗಾಗಿ ಕೃಷ್ಣ ಇಲ್ಲಿ ಚೈತ್ಯ Guru ಆಗಿದ್ದಾನೆ. ನೋಡಿ ಎಲ್ಲಿ ಅಂದ್ರೆ ಭಕ್ತನು ಭಗವಂತನ ದಿವ್ಯ ಸೇವೆಗೆ ತೊಡಗುವುದರಲ್ಲಿ ಸಂಪೂರ್ಣ ವಿಧೇಯನಾಗಿರುವುದನ್ನು ತನ್ಮೂಲಕ ಭಗವಂತನ ಬಗ್ಗೆ ಶ್ರವಣ ಮಾಡಲು ತವಕ ತೋರುವುದನ್ನು ಕಂಡಾಗ ಭಕ್ತನು ತನ್ನ ಸನ್ನಿಧಿಗೆ ಸುಲಭವಾಗಿ ಮರಳ ಮರಳಿ ಬರಲು ಅನುಕೂಲವಾಗುವಂತೆ ಅಂತರ್ಯ, ಅಂತರ್ಯ ನಮ್ಮ ಒಳಗೆ ದಿಂದಲೇ ಭಗವಂತ ಪ್ರೇರಣೆ ನೀಡುತ್ತಾನೆ. ಚೈತ್ಯ ಗುರುವಾಗೆ ನಮಗೆ ಪ್ರೇರಣೆ ನೀಡುತ್ತಾನೆ. ತನ್ನ ಸಾಮ್ರಾಜ್ಯಕ್ಕೆ ನಮ್ಮನ್ನು ಮರಳಿ ಕರೆದೊಯ್ಯಲು ನಾವು ಬಯಸುವುದಕ್ಕಿಂತಲೂ ಹೆಚ್ಚಾಗಿ ಭಗವಂತನೇ ಆತುರನಾಗಿದ್ದಾನೆ. ಹೀಗೆ ಹೇಗಂದ್ರೆ ಈಗ ನಮ್ಮ ತಂದೆ ಮಗಂದು ಇದು ತಿಳಿಯುವ, ಈಗ ತಂದೆಗೆ ದೊಡ್ಡ ಆಸ್ತಿ ಇರ್ತದೆ, ಮಗನಿಗೆ ಇಚ್ಛೆ ಇರ್ತದೆ ಅದು ಆಸ್ತಿ ಅವನಿಗೆ ಬೇಕಂತ. ಮಗನ ಇಚ್ಛೆಗಿಂತ ತಂದೆ ಕೂಡ ಇರ್ತದೆ, ಅವನಿಗೆ ನಾನು ವಿಲ್ ಬರೆದು ಕೊಡ್ಬೇಕಂತ. ಅದೇ ರೀತಿ ಪರಮಾತ್ಮನ ಕೃಷ್ಣ ನಮ್ಮೆಲ್ಲರ ತಂದೆ, ನಮಗಿಂತ ಜಾಸ್ತಿ ಕೃಷ್ಣನಿಗೆ ಕಾತುರ ಉಂಟು. ಇಲ್ಲಿ ನೋಡಿ, ತನ್ನ ಸಾಮ್ರಾಜ್ಯಕ್ಕೆ ನಮ್ಮನ್ನು ಮರಳಿ ಕರೆದೊಯ್ಯಲು ನಾವು ಬಯಸುವುದಕ್ಕಿಂತ ಹೆಚ್ಚಾಗಿ ಭಗವಂತ ಭಗವಂತನೇ ಆತುರನಾಗಿದ್ದಾನೆ. ನಮ್ಮಲ್ಲಿ ಹೆಚ್ಚಿನ ಜನ ಪರಮ ಪುರುಷನ ಅಲ್ಲಿಗೆ ಹಿಂತಿರುಗಿ ಹೋಗಲು ಬಯಸುವುದೇ ಇಲ್ಲ. ಇದು ನಮ್ಮ ಕಂಡೀಷನ್. ನಮ್ಗೆ ಪರಮ ದೇವ ಕೃಷ್ಣನಲ್ಲಿಗೆ ಹೋಗ್ಲಿಕ್ಕೆ ನಮ್ಗೆ ಮನಸ್ಸೇ ಇಲ್ಲ. ಆದ್ರೆ ಕೃಷ್ಣ ತುಂಬಾ ಆತುರದಲ್ಲಿದ್ದಾನೆ. ಎಂತ ಹೇಳೋದು, ತುದಿ ಬೆರಳು. ಈಗ ಅಥ್ಲೆಟ್ನವರು ರೆಡಿ ಸ್ಟಡಿ ಗೋ ಅಂತ ಹೇಳುವಾಗ, ರೆಡಿ ಹೇಳುವಾಗಲೇ ಅವರು ಈಗ ನಿಲ್ತಿದ್ದಾರೆ, ಮತ್ತು ಅವರ ತುದಿ ಬೆರಳಲ್ಲಿ ಹೀಗೆ ಇರ್ತಾರೆ, ಮತ್ತೆ ಅವರು ಹೋಗ್ತಾರೆ. ಅದೇ ರೀತಿ ಕೃಷ್ಣ ಆ ತುದಿ ಬೆರಳಲ್ಲಿದ್ದಾನೆ, ಆದ್ರೆ ನಮ್ಗೆ ಇಚ್ಛೆ ಇಲ್ಲ. ಇದು ನಮ್ಮ ಕಂಡೀಷನ್ ನೋಡಿ. ತನ್ನ ಭಗವಂತನು ಆತುರ. ನಮ್ಮಲ್ಲಿ ಹೆಚ್ಚಿನ ಜನ ಪರಮಪುರುಷನಲ್ಲಿ ಹಿಂತಿರುಗಿ ಹೋಗಲು ಬಯಸುವುದೇ ಇಲ್ಲ. ಎಲ್ಲೋ ಕೆಲವರು ಮಾತ್ರ ಪರಮಪುರುಷನಲ್ಲಿ ಮರಳು ಬಯಸುತ್ತಾರೆ. ಅಂದ್ರೆ ಮನುಷ್ಯಾನಾಂ ಸಹಸ್ರೇಷು ಕಶ್ಚಿದ್ ಯತತೆ ಸಿದ್ಧೈ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಮೇತಿ ತತ್ವತಃ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸಹಮಾತ್ಮ ಸುದುರ್ಲಭ. ಕೃಷ್ಣ ಭಗವದ್ಗೀತೆಯಲ್ಲಿ ಇದೆಲ್ಲ ಹೇಳಿದ್ದಾನೆ. ಅಂದ್ರೆ ತುಂಬಾ ರೇರ್ ಅಂತೆ ಕೃಷ್ಣನಲ್ಲಿ ಈ ಟೋಟಲಿ ಸರೆಂಡರ್ ಆಗುವ ಹಾಗೆ ಇದೆಲ್ಲ ಉಂಟು, ಉಲ್ಲೇಖ ಉಂಟು. ಅದೇ ಇಲ್ಲಿ ವಾಪಸ್ ಪ್ರಭುಪಾದ ಅದನ್ನು ಹೇಳ್ತಿದ್ದಾರೆ. ಎಲ್ಲೋ ಕೆಲವರು ಮಾತ್ರ ಪರಮಪುರುಷನಲ್ಲಿ ಬರಲು ಬಯಸುತ್ತಾರೆ, ಆದರೆ ಪರಮಪುರುಷನಲ್ಲಿಗೆ ಮರಳಿ ಹೋಗಲು ಯಾರೇ ಬ ಬಯಸಲಿ ಶ್ರೀಕೃಷ್ಣ ಅವರಿಗೆ ಎಲ್ಲಾ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ನೋಡಿ, ಇದೇ ಹೇಳೋದು ಕೃಷ್ಣ ಪಾರ್ಶಾಲಿಟಿ ಅಲ್ಲ. ಯಾರೇ ಈಗ ನೀವು ಬಯಸಿದ್ರು ಕೂಡ ಕೃಷ್ಣ ನಿಮ್ಗೆ ಸಹಾಯ ಮಾಡ್ತಾರೆ, ಅದು ಖಂಡಿತ. ಪಾಪವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳದೆ ಯಾವಾತನು ಭಗವಂತನ ಸಾಮ್ರಾಜ್ಯವನ್ನು ಪ್ರವೇಶಿಸಲಾರ. ಪಾಪವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳದೆ, ಈಗ ನೋಡಿ, ಆ ಇದಕ್ಕೆ ಇದು ತುಂಬಾ ಎಂತ ಹೇಳೋದು, ಸ್ವಲ್ಪ ಡೀಟೇಲ್ಡ್ ಉಂಟು ಇದು. ಡೀಟೇಲ್ ಅಂದ್ರೆ ಸ್ವಲ್ಪ ಸ್ವಲ್ಪ ಫಿಲಾಸಫಿ. ಹೇಗಂದ್ರೆ, ಈಗ ನಮಗೆ ಹೆಚ್ಚಿನವರಿಗೆ, ಈಗ ನೀವೆಲ್ಲ ಕೃಷ್ಣ ಪ್ರಜ್ಞೆಗೆ ಬಂದಿದ್ದೀರಿ, ನಿಮಗೆ ನಿಮ್ಮ ಮನೆಯವರು ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲ ನಿಮಗೆ ಬರ್ಬೇಕಂತ ಉಂಟು. ನೀವು ಸ್ವಲ್ಪ ಪ್ರಯತ್ನ ಕೂಡ ಮಾಡ್ತೀರಿ, ಆದರೆ ಕೆಲವೊಮ್ಮೆ ಆಗುದಿಲ್ಲ. ಯಾಕೆ ಆಗುದಿಲ್ಲ ಅಂದ್ರೆ ಅವರ ಪಾಪ ಕಂಪ್ಲೀಟ್ ನಿರ್ಮೂಲ ಆಗ್ಲಿಲ್ಲ. ಪ್ರಭು ಎಷ್ಟೋ ಅವರು ಹೇಳ್ತಾರೆ, ನೀನೀಗ ಕೃಷ್ಣ ಪ್ರಜ್ಞೆಗೆ ಬಂದಿದ್ಯಾ ಅಂದ್ರೆ ನಿನ್ನ ಪಾಪ ಎಲ್ಲ ನಿರ್ಮೂಲ ಆಗಿದೆ, ಪಾಪ ನಿರ್ಮೂಲ ಆಗದೆ ನೀನು ಬರ್ಲಿಕ್ಕೆ ಚಾನ್ಸೇ ಇಲ್ಲ ಪ್ರಭುಪಾದ ಹೇಳ್ತಾರೆ. ಮತ್ತೆ ಒಬ್ಬ ಬಂದು ಹೇಳ್ತಾನೆ, ಪ್ರಭುಪಾದ್ ನಾನು ಈಗ ಎರಡು ವರ್ಷದಿಂದ ಜಪ ಮಾಡ್ತಿದ್ದೇನೆ, ನನ್ಗ ನನ್ನ ಶುದ್ಧ ನಾಮ ಬರ್ತಾ ಇಲ್ಲ. ಪ್ರಭುಪಾದ ಹೇಳ್ತಾರೆ, ನೀನು ತುಂಬಾ ಜನ್ಮ ತೆಗೆದಿದ್ಯಾ, ಕೋಟಿ ಜನ್ಮ ತೆಗೆದಿದ್ಯಾ, ಆ ಕೋಟಿ ಜನ್ಮದಲ್ಲಿ ನೀನು ಇಂದ್ರ ಸುಖ ಮಾಡಿದ್ಯಾ, ಮತ್ತೆ ನಿನಗೆ ಆ ಹಣದು ಆಗ್ಲಿ ಎಲ್ಲ ನಿನಗೆ ಅದರ ಇಚ್ಛೆ ಇತ್ತು. ಆ ಇಚ್ಛೆ ಈ ಜನ್ಮದಲ್ಲಿ ಕೂಡ, ಅಂದ್ರೆ ನಿನ್ನ ಪಾಪ ಸ್ವಲ್ಪ ಕಡಿಮೆ ಆದ ಕಾರಣ ನೀನು ಇಲ್ಲಿ ಕೃಷ್ಣ ಬ ಬಂದಿದ್ಯಾ, ಆದ್ರೆ ಅದು ಇಚ್ಛೆ ಎಲ್ಲ ಸುಲಭದಲ್ಲಿ ಹೋಗುದಿಲ್ಲ. ಕೋಟಿ ಲೈಫ್ ನಿನ್ನ ಒಳಗಿದ್ದೆ, ಆತ್ಮದ ಅಂಟಿಕೊಂಡಿದೆ, ಅದು ಗ್ರಾಜುವಲಿ ಹೋಗ್ತದೆ, ಕೃಷ್ಣ ಪ್ರಜ್ಞೆ ಮಾಡ್ತಾ ಬಾ ಅಂತ. ಹಾಗೆ ಅದೇ ರೀತಿ ಪಾಪವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳೋದು ಯಾವತ್ತನ್ನು ಭಗವಂತನ ಸಾಮ್ರಾಜ್ಯವನ್ನು ಪ್ರವೇಶಿಸಲಾರ. ಕಂಪ್ಲೀಟ್ ನೀರ್ ಇದಾಗಬೇಕಂತ. ಐಹಿಕ ಪಾಪಗಳು ಲೌಕಿಕ ನಿಸರ್ಗದ ಮೇಲೆ ಪ್ರಭುತ್ವ ಸ್ಥಾಪಿಸುವ ನಮ್ಮ ಬಯಕೆಯೇ ಫಲವಾಗಿದೆ, ಬಯಕೆಯ ಫಲವಾಗಿದೆ. ಅಂತ ಆಸೆಗಳು ತಪ್ಪಿಸಿಕೊಳ್ಳುವುದು ತುಂಬಾ ಕಷ್ಟ ಕೆಲಸ. ನೋಡಿ, ಇದರೆಲ್ಲ ನಾವು ಬಿಡುಗಡೆ ಬೇಕಿದ್ರೆ ನಾವು ಕೃಷ್ಣನ ಶರಣಾಗತಿ ಆಗ್ಬೇಕು. ಭಗವಂತನಲ್ಲಿಗೆ ಮರಳುವ ದಾರಿಯಲ್ಲಿ ಉನ್ನತಿಯನ್ನು ಸಾಧಿಸುವ ಭಕ್ತನಿಗೆ ಸ್ತ್ರೀ ಮತ್ತು ಸಂಪತ್ತುಗಳ ಕಷ್ಟಕರ ಸಮಸ್ಯೆಗಳಾಗಿವೆ. ಅಂದ್ರೆ ಪ್ರ ಚೈತ್ ಈ ಶಿಕ್ಷಾಷ್ಟಕಂದಲ್ಲಿ ಕೂಡ ಶ್ಲೋಕ, ನದನಂ ನ ಜನಂ ನ ಸುಂದರಿಂ ಕವಿತಾ ವಾ ಜಗದೀಶ ಕಾಮಹೇ ಮಮ ಜನ್ಮನಿ ಜನ್ಮನೀಶ್ವರಿ ಭವದಾ ಭಕ್ತಿ ಹಯೇ ತುಕಿ ತ್ವಯಿ. ಅಂದ್ರೆ ಚೈತನ್ಯ ಮಹಾಪ್ರಭು ಹೇಳುದು, ನದನಂ ನನಗೆ ಹಣದ ಆಸೆ ಇಲ್ಲ, ನ ಜನಂ ನನಗೆ ಫಾಲೋವರ್ಸ್ ಬೇಡ, ನ ಸುಂದರಿ ನನಗೆ ಸುಂದರ ಸ್ತ್ರೀ ಬೇಡ, ಮತ್ತೆ ನನಗೆ ಎಂತ ಬೇಕು, ಜನ್ಮ ಜನ್ಮದಲ್ಲಿ ನಿಮ್ಮ ಭಕ್ತಿ ಸೇವೆ ಬೇಕು ಅಂತ ಚೈತನ್ಯ ಮಹಾಪ್ರಭು ಹೇಳ್ತಾರೆ. ಆದ್ರೆ ಇಲ್ಲಿ ನೋಡಿ ಪ್ರಭುಪಾದ ಹೇಳ್ತಾರೆ, ಭಗವಂತನಿಗೆ ಮರಳುವ ದಾರಿಯಲ್ಲಿ ಉನ್ನತಿಯನ್ನು ಸಾಧಿಸುವ ಭಕ್ತನಿಗೆ ಸ್ತ್ರೀ ಮತ್ತು ಸಂಪದಗಳು ಕಷ್ಟಕರ ಸಮಸ್ಯೆಗಳಾಗಿವೆ. ಅಂದ್ರೆ ಹೆಚ್ಚಿನವರಿಗೆ ಈ ಭಗವದ್ಗೀತೆಯಲ್ಲಿ ಕೂಡ ಕೃಷ್ಣ ಹೇಳುವುದು ಮೂರನೇ ಅಧ್ಯಾಯದ ಮೂವತ್ತೇಳನೇ ಶ್ಲೋಕ, ಕಾಮೇಶ ಕ್ರೋಧೇಶ. ಕಾಮ, ಇದಕ್ಕೆ ನಾನು ನಿಮಗೆ ಒಂದು ಅಕ್ಬರ್ ಬೀರ್ಬಲ್ ಸ್ಟೋರಿ ಕೂಡ ಹೇಳಿದ್ದೇನೆ. ಅಂದ್ರೆ ಸಾಯುವ ಸಮಯದಲ್ಲಿ ಒಬ್ಬ ಮುದುಕ, ಅವ ಅವನಿಗೆ ಇಚ್ಛೆ ಅಂತ ಆ ಹುಡುಗಿಯನ್ನು ನೋಡುವಂಥದ್ದು. ಅಂದ್ರೆ ಅಕ್ಬರ್ ಬೀರ್ಬಲ್ ಹೋದ್ರು, ಆದ್ರೆ ಅವ ಅಕ್ಬರ್ ಬೀರ್ಬಲ್ ನೋಡಲಿಲ್ಲ, ಅವನ ಅಕ್ಬರ್ನ ಮಗಳನ್ನು ನೋಡಿದ. ಅಂದ್ರೆ ಮುದು ಮುದಿ ಪ್ರಾಯ. ಹಾಗಾಗಿ ಆ ಕಾಮ ಕಾಮ ಅಷ್ಟು ಸುಲಭದಲ್ಲಿ ಹೋಗುವುದಿಲ್ಲ. ಅದಕ್ಕೆ ನೀವು ಕೃಷ್ಣ ಪ್ರಜ್ಞೆ ಕೊಟ್ಟರೆ ಅದು ಹೋಗ್ತದೆ, ಇಲ್ಲದ್ರೆ ಅದು ಸುಲಭದಲ್ಲಿ ಹೋಗುವುದಿಲ್ಲ. ಅದೇ ರೀತಿ ಇಲ್ಲಿ ಹೇಳುವಂಥದ್ದು, ಭಗವಂತನಲ್ಲಿಗೆ ಮರಳುವ ದಾರಿಯಲ್ಲಿ ಉನ್ನತಿಯನ್ನು ಸಾಧಿಸುವ ಭಕ್ತನಿಗೆ ಸ್ತ್ರೀ ಮತ್ತು ಸಂಪತ್ತುಗಳು ಕಷ್ಟಕರ ಸಮಸ್ಯೆಗಳಾಗಿವೆ. ಅಂದ್ರೆ ನಮಗೆಲ್ಲರಿಗೂ ಸಂಪತ್ತಿನ ಮೇಲೆ ಆಸೆ. ಈಗ ನೋಡಿ ಹೇಗೆ ಅಂದ್ರೆ, ನಾವು ನಿನ್ನೆ ಒಂದು ಒಬ್ಬರ ಒಬ್ಬರ ಹತ್ರ ಹೋದೆವು, ಅವ್ರ ಹತ್ರ ತುಂಬಾ ಅಂದ್ರೆ ನಾವು ಅವರಿಗೆ ಜಾಗ ತೋರಿಸಿದೆವು, ಮತ್ತೆ ಅವರು ಹೇಳಿದ್ರು ದೊಡ್ಡ ದೊಡ್ಡ ಇದು ಕೊಡ್ತಾರೆ ಡೊನೇಷನ್, ಅಂದ್ರೆ ಲಕ್ಷದಲ್ಲಿ ಕೊಡ್ತಾರೆ. ಆದ್ರೆ ಅವರು ತುಂಬಾ ಹಣ ಉಂಟು, ತುಂಬಾ ಹಣ ಇದ್ರೂ ಕೂಡ ಅವರು ಸರ್ಟನ್ ಆದ ಅವರು ಇದ್ದ ಇದ್ದ ಪೂರ್ತಿ ಕೊಡುವುದಿಲ್ಲ, ಆದ್ರೆ ತುಂಬಾ ಉಂಟು, ಕೋಟಿಗಟ್ಟಲೆ ಉಂಟು, ಎಷ್ಟೋ ಲಕ್ಷ ನಮ್ಗೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆದ್ರೆ ಅದು ಸುಲಭದಲ್ಲಿ ಕೊಡ್ಲಿಕ್ಕೆ ಅಂದ್ರೆ ಅವರು ಸ್ವಲ್ಪ ಕೃಷ್ಣ ಭಜನೆಯಲ್ಲಿ ಇದ್ದಾರೆ, ಹಾಗಾಗಿ ಕೊಡ್ತಾ ಇದ್ದಾರೆ. ಇಲ್ಲದ ಜನರಿಗೆ ಈ ಹಣವನ್ನು ಬಿಡ್ಲಿಕ್ಕೆ ಮನಸ್ಸು ಬರುವುದಿಲ್ಲ.
ಯಾಕೆಂದ್ರೆ ಇದು ನಾವು ಎಲ್ಲ ಲೈಫಲ್ಲಿ ಇದನ್ನು ಮಾಡ್ತಾ ಬಂದಿದ್ದೇವೆ, ಹಣದ ನಮಗೆ ಆ ಆಸೆ. ಹಾಗಾಗಿ ಅಷ್ಟು ಸುಲಭದಲ್ಲಿ ಹೋಗುದಿಲ್ಲ. ಕೃಷ್ಣ ಪ್ರಜ್ಞೆ ಬಂದ ಮೇಲೆ ನೀವು ಜಪ ಮಾಡ್ತಾ ಸ್ವಲ್ಪ ಕೃಷ್ಣ ಪ್ರಜ್ಞೆಯಲ್ಲಿ ಮುಂದೆ ಬಂದ ಮೇಲೆ ನಿಮ್ಗೆ ಆಗ್ತದೆ ಅಂದ್ರೆ ಕೃಷ್ಣನೇ ಕೊಡುವ ಅಂತ ಆಗ್ತದೆ, ಸುಲಭದಲ್ಲಿ ಅದು ಬರುವುದಿಲ್ಲ. ಅದೇ ರೀತಿ ಸ್ತ್ರೀ ಕೂಡ ಕಾಮ ಆ ಕಾಮ ಉಪಾಸನ ಕಾಮೋಪಾಸನ ಕೂಡ ಸುಲಭದಲ್ಲಿ ಹೋಗುವುದಿಲ್ಲ. ಅದು ಅಂಟಿಕೊಂಡಿದೆ ಅಂದ್ರೆ ಪ್ರಭುಪಾದ ಹೇಳ್ತಾರೆ, ತುಂಬಾ ಜನ್ಮದಲ್ಲಿ ನಾವು ಅದನ್ನು ಮಾಡ್ತಾ ಬಂದಿದ್ದೇವೆ ಕಾಮ, ಹಾಗಾಗಿ ಆ ಸುಲಭದಲ್ಲಿ ಹೋಗುವುದಿಲ್ಲ. ಅದು ಹೋಗಬೇಕಾದ್ರೆ ನಾವು ಕೃಷ್ಣ ಪ್ರಜ್ಞೆ ಮಾಡಬೇಕು. ಭಗವಂತನಲ್ಲಿ ಮರಳು ದಾರಿಯಲ್ಲಿ ಉನ್ನತಿಯನ್ನು ಸಾಧಿಸುವ ಭಕ್ತನಿಗೆ ಸ್ತ್ರೀ ಮತ್ತು ಸಂಪತ್ತುಗಳು ಕಷ್ಟಕರ ಸಮಸ್ಯೆಗಳಾಗಿವೆ. ಆದ್ರೆ ಇದು ಕಷ್ಟ. ಪ್ರಭುಪಾದ ಹೇಳ್ತಾರೆ, nothing is impossible in Krishna consciousness. Krishna ಪ್ರಜ್ಞೆ ಎಲ್ಲವೂ ಸಾಧ್ಯ. ಇದೇ ಯಾವುದು ಸ್ತ್ರೀ ಮತ್ತು ಸಂಪತ್ತು, ನೀವು ಕೃಷ್ಣ ಪ್ರಜ್ಞೆ ಬಂದ ಮೇಲೆ ಅದು ಸುಲಭ ಆಗ್ತದೆ ನಿಮ್ಗೆ, ಅದರಿಂದ ವಿರಕ್ತಿ ಮಾಡಲಿಕ್ಕೆ ಸುಲಭ ಆಗ್ತದೆ. ಭಕ್ತಿ ಮಾರ್ಗದ ಅನೇಕ ಉನ್ನತ ವ್ಯಕ್ತಿಗಳು ಈ ಸೆಳೆತಕ್ಕೆ ಬಲಿಯಾಗಿದ್ದಾರೆ. ನೋಡಿ, ಇದಕ್ಕೆ ಎಲ್ಲರೂ ಬಲಿಯಾಗಿದ್ದಾರೆ. ತನ್ಮೂಲಕ ಮುಕ್ತಿ ಪಥದಿಂದ ಹಿಮ್ಮೆಟ್ಟಿದ್ದಾರೆ. ಅವರಿಗೆ ಮುಕ್ತಿಯ ಇದರಿಂದ ಅವರು ಆ ಡವಟೇಲಾಗಿದೆ ಅವರದ್ದು. ಮುಕ್ತಿಗಂತ ಹೋಗುವಾಗ ಈ ಎರಡು ಸ್ತ್ರೀ ಮತ್ತೆ ಸಂಪತ್ತು ಬಂದ್ರೆ ಅಲ್ಲಿ ನಮ್ಗೆ ಇಲ್ಲ, ಹೋಗ್ಲಿಕ್ಕಿಲ್ಲ ಅಲ್ಲಿ. ಆದರೆ ಸ್ವತಃ ಭಗವಂತನ ಸಹಾಯಕ್ಕೆ ನಿಂತಾಗ ಪ್ರಭುವಿನ ದಿವ್ಯ ಅನುಗ್ರಹದಿಂದ ಇಡೀ ಪ್ರಕ್ರಿಯೆ ಎಲ್ಲಿದ್ದಲ್ಲಷ್ಟು ಸುಲಭವಾಗ್ತದೆ. ಹೇಗೆಂದ್ರೆ ಇದಕ್ಕೆ ಉದಾಹರಣೆ ಕೊಡುವುದಂದ್ರೆ, ಎಸ್ ಹಾ ಇದಕ್ಕೆ ನಾನು ರಾಮಾಯಣದ ಉದಾಹರಣೆ ಕೊಡ್ತೇನೆ. ಈ ಎಸ್ ಲಂಕೆಗೆ ಹೋಗ್ಲಿಕ್ಕೆ Ram Ram ಸೇತು ಮಾಡಲಿಕ್ಕೆ ಹೋದ, ಆ ಫ್ಲೋಟಿಂಗ್ ಸ್ಟೋನ್ ಮಾಡ್ಲಿಕ್ಕೆ ಹೋಗುವಾಗ ಈ ಸಮುದ್ರ ಸಮುದ್ರ ದೇವಿ ಅವಳು ಫಸ್ಟಿಗೆ ಬಿಡ್ಲಿಲ್ಲ. ಮತ್ತೆ Ram ಎಂತ ಮಾಡಿದ, ರಾಮನಿಗೆ ಆಕ್ಚುಲಿ ಆ ಮಾಡ್ಬೇಕಂತ ಇರ್ಲಿಲ್ಲ, ಯಾಕಂದ್ರೆ ಅವನಿಗೆ ಅಲ್ಲಿಂದಲೇ ಲಂಕೆಗೆ ಹೋಗ್ಬೋದಿತ್ತು. ಅದು ಕೂಡ ಹೇಗೆ ಅಂದ್ರೆ ಇದೊಂದು ಭಗವಂತನ ಲೀಲೆ. ಭಗವಂತ ಹೇಗಂದ್ರೆ ಈಗ Ram ಅಲ್ಲಿಂದಲೇ ಸೀದಾ ಹೋಗ್ತಿದ್ರೆ ಅಲ್ಲಿ ಆ ಸಮುದ್ರ ದೇವಿಗೆ ಒಂದು ಸೇವೆ ಮಾಡೋ ಭಾಗ್ಯ ಸಿಗ್ತಿರ್ಲಿಲ್ಲ ಅಂತೆ ಪ್ರಭುಪಾದ ಹೇಳ್ತಾರೆ. ಅದು ಸಮುದ್ರ ದೇವಿಗೆ ಒಂದು ಸೇವೆ ಮಾಡೋ ಭಾಗ್ಯ ಸಿಕ್ತು. ಮತ್ತೆ ಎಂತ ಆಯ್ತಂದ್ರೆ ಅವಳು ಫಸ್ಟಿಗೆ ಬಿಡ್ಲಿಲ್ಲ. ಮತ್ತೆ ರಾಮನಿಗೆ ಸಿಟ್ಟು ಬಂದ್ರು, Ram ಆ ಸಿಟ್ಟಿನಿಂದ ಈಗ ನೋಡಿದ, ಆಗ ಪೂರ್ತಿ ಸಮುದ್ರ ಶೇಕ ಆಯ್ತಂತೆ. ಯಾಕಂದ್ರೆ ಆ ಎಲ್ಲವೂ ನಡೆಯುವುದು ಸ ಎಂತ ಹೇಳುದು ರಾಮನ ಇಚ್ಛೆಯಿಂದ. Ram ಅಂದ್ರೆ ಕೃಷ್ಣ ಒಂದೇ. ಫುಲ್ ಅವಳು ಮತ್ತೆ ಟೋಟಲ್ ಪ್ಯಾನಿಕ್ ಆಗಲಿ ಅವಳು ಬಂದು ಅಡ್ಡ ಬಿದ್ಲಂತೆ, ಎಸ್ ನಿಮ್ಮ ಸೇವೆಗೆ ನಾನು ಸಿದ್ಧ ಅಂತ. ಮತ್ತೆ ಅವಳು ಸೇವೆ ಮಾಡಿದ್ಲು. ಮತ್ತೆ ಆ ಫ್ಲೋಟಿಂಗ್ ಸ್ಟೋನ್ ಆ ಕಲ್ಲಿಂದ ಅಲ್ಲಿ ಹೋಯಿತು. ಹಾಗಾಗಿ ಆದರೆ ಸ್ವತಃ ಭಗವಂತ ಸಹಾಯ ನಿಂತಾಗ ಪ್ರಭುವಿನ ದಿವ್ಯ ಅನುಗ್ರಹದಿಂದ ಇಡೀ ಪ್ರಕ್ರಿಯೆ ಎಲ್ಲಿದ್ದಷ್ಟು ಸುಲಭ ಆಗ್ತದೆ. ನಿಜವಾಗಿ ಈಗ ನಾವು ಈಗ ನಮಗೆ ಒಂದು ಸೇತುವೆ ಮಾಡಿ ಆ ಫ್ಲೋಟಿಂಗ್ ಸ್ಟೋನ್ ನಮಗಿಂದ ಸಾಧ್ಯವಾ? ಇಲ್ಲ. ಆದರೆ ಭಗವಂತನಿಗೆ ಎಲ್ಲವೂ ಸಾಧ್ಯ. ಅದೇ ರೀತಿ ನೋಡಿ, ಆದರೆ ಸ್ವತಃ ಭಗವಂತನ ಸಹಾಯಕ್ಕೆ ನಿಂತಾಗ ಪ್ರಭುವಿನ ದಿವ್ಯ ಅನುಗ್ರಹದಿಂದ ಇಡೀ ಪ್ರಕ್ರಿಯೆ ಎಲ್ಲಿದ್ದಷ್ಟು ಸುಲಭ ಆಗ್ತದೆ. ಎಷ್ಟು ಇದಾಯ್ತಂದ್ರೆ ಆ ಫ್ಲೋಟಿಂಗ್ ಸ್ಟೋನ್ ನಲ್ಲಿ ಅವರು ಬ್ರಿಡ್ಜ್ ಮಾಡಿ ಅಲ್ಲಿಗೆ ಲಂಕೆಗೆ ಹೋದ್ರು. ಆದ್ರೆ ನಮ್ಗೆ ಇದು ಆಗ್ಲಿಕ್ಕಿಲ್ಲ. ಆದ್ರೆ ಭಗವಂತ ಇದು ಮಾಡಿದ್ರೆ ಅದೇ ರೀತಿ ಈಗ ನಾವು ಕೃಷ್ಣ ಪ್ರಜ್ಞೆಯಲ್ಲಿ ನಾವು ಒಂದು ನಾವು ಟ್ರೈ ಮಾಡ್ತೇವೆ. ಈಗ ಇದಕ್ಕೆ ಇನ್ನೊಂದು ಉದಾಹರಣೆ, ನಮ್ಮ ಒಬ್ರು ಡಿವೋಟಿ ಇದ್ರು, ಈಗ ಇಲ್ಲಿಲ್ಲ ಅವರು, ಅಂದ್ರೆ ಅವರ ಊರಲ್ಲಿದ್ದಾರೆ. ಅವರು ತುಂಬ ವರ್ಷ ಇಲ್ಲಿ ಇದ್ರು, ನಾವೆಲ್ಲ ಒಟ್ಟಿಗೆ ಇದ್ದವು, ಒಟ್ಟಿಗೆ ಒಂದು ರೂಮಲ್ಲಿ. ಅವ್ರು ತುಂಬಾ ಪ್ರಯತ್ನ ಅಂದ್ರೆ ಫೋರ್ಸ್ಫುಲಿ ಮನೆಯವರನ್ನೆಲ್ಲ ಕೃಷ್ಣ ಪ್ರಜ್ಞೆ ತರಲಿಕ್ಕೆ ಮಾಡಿದ್ರು. ಒಂದು ಎರಡು ವರ್ಷ ಆಯಿತು, ಮತ್ತೆ ಫುಲ್ ಮನೆ ಸ್ಪ್ಲಿಟ್ ಆಯಿತು. ಅಂದ್ರೆ ಎಲ್ಲರೂ ಕೃಷ್ಣ ಪ್ರಜ್ಞೆ ಬಿಟ್ಟರು. ಫೋರ್ಸ್ಫುಲಿ ಮಾಡ್ಲಿಕ್ಕೆ ಅಂದ್ರೆ ನಾವು ಹೋದ್ರೂ ಕೂಡ ಅದು ಅದಕ್ಕೆ ಸಕ್ಸಸ್ ಇಲ್ಲ. ಆದರೆ ಅದೇ ನಾವು ಪ್ರಭು ಚೈತನ್ಯ ಮಹಾಪ್ರಭು ಅಂತ ಹೇಳುದು, ಭಾರತ ಭೂಮಿಲೇ ಜನ್ಮ ಹೋಯಿಲೆ ಯಾರ್, ಪಹಲೆ ಜನ್ಮ ಸಾರ್ಥಕ ಕರಿ ಫಿರ್ ಕರೋ ಪರೋಪಕಾರ. ಫಸ್ಟಿಗೆ ನಾವು ಭಕ್ತರಾಗ್ಬೇಕಂತೆ. ನಾವು ಫುಲ್ ಭಕ್ತರಾದ್ರೆ ಮತ್ತೆ ಕೃಷ್ಣ ಎಸ್ ನಮ್ಮ ಇಚ್ಛೆ ಉಂಟು, ಈಗ ನಮ್ಮ ಮನೆಯವರು ಭಕ್ತರಾಗ್ಬೇಕು. ಕೃಷ್ಣನಿಗೆ fraction of second, Krishna just ಈಗ ನೋಡಿದ್ರೆ ಎಸ್ ಅವರು ಭಕ್ತರಾಗ್ತಾರೆ. ಆದ್ರೆ ನಾವು ಪ್ರಯತ್ನ ಮಾಡಿದ್ರೆ, ಈಗ ಅವರು ನಮ್ಮೊಬ್ರು ಡಿವೋಟಿ ತುಂಬಾ ಪ್ರಯತ್ನ ಮಾಡಿದ್ರು, ಅದ್ರ ಹಿಂದೆ ಇದ್ರು. ನಾನು ತುಂಬಾ ಬಾರಿ ಅವ್ರಿಗೆ ಹೇಳಿದೆ, ಈ ರೀತಿ ಮಾಡಬೇಡಿ, ಇಲ್ಲ ನನ್ನ ಮನೆಯವ್ರು ಮಾಡ್ಬೇಕು. ಮತ್ತೆ ಇದಾಯ್ತು, ಸ್ಪ್ಲಿಟ್ ಆಯ್ತು, ಮನೆಯೆಲ್ಲ ಸ್ಪ್ಲಿಟ್ ಆಯ್ತು, ಎಲ್ಲ ಈಗ ಆರೇಳು ಮಂದಿ ಭಕ್ತಿಯಲ್ಲಿ ಇಲ್ಲ. ಅಂದ್ರೆ ಇವರು ಫೋರ್ಸ್ಫುಲಿ ಮಾಡಿದ್ದಾರೆ, ಆ ರೀತಿ ಆಗುದಿಲ್ಲ. ಸುಸುಖಂ ಕರ್ತುಂ ಅಂದ್ರೆ ಅದು ಭಕ್ತಿಯನ್ನು ನಾವು ತುಂಬಾ ಎಂತ ಹೇಳೋದು ಸ್ವೀಟ್ನೆಸ್ ಅಲ್ಲಿ ಕೊಡ್ಬೇಕು, ಫೋರ್ಸ್ಫುಲಿ ಕೊಡುವಂತ ಅಲ್ಲ. ಅದೇ ರೀತಿ ಆದರೆ ಭಗವಂತ ನೀವು ಭಕ್ತರಾದ್ಮೇಲೆ ಭಗವಂತ ಒಮ್ಮೆ ಇಚ್ಛೆ ಪಟ್ರೆ ಇಮಿಡಿಯೇಟ್ ಆಗ್ತದೆ. ಯಾಕಂದ್ರೆ ಅವರ ಹೃದಯದಲ್ಲೂ ಕೂಡ ಪರಮಾತ್ಮ ಇದ್ದಾನೆ. ನೀವು ಭಕ್ತರಾದ್ರೆ ಮತ್ತೆ ನೀವು ಒಂದು ಇಚ್ಛೆ ಪಟ್ರೆ ಎಸ್ ನನಗೆ ಆಗ್ಬೇಕಂದ್ರೆ ಅವ್ರು ಆಗ್ತಾರೆ. ಹಾಗಾಗಿ ಭಗವಂತನಿಗೆ ಸಣ್ಣ ಕೆಲಸ ಅದು ನೋಡಿ. ಆದರೆ ಸ್ವತಃ ಭಗವಂತನೇ ಸಹಾಯಕ್ಕೆ ನಿಂತಾಗ ಪ್ರಭುವಿನ ದಿವ್ಯ ಅನುಗ್ರಹ ಇಡೀ ಪ್ರಕ್ರಿಯೆ ಎಲ್ಲಿದ್ದಷ್ಟು ಸುಲಭವಾಗ್ತದೆ. ವೈಯಕ್ತಿಕ ಸಾರಿ ವ್ಯಕ್ತಿಯು ಸ್ತ್ರೀಯರ ಮತ್ತು ಸಂಪತ್ತಿನ ಸಂಪರ್ಕವಿದ್ದಾಗ ಚಂಚಲನಾಗುವುದೇನು ಸೋಜಿಗಲ್ಲ ಸೋಜಿಗವಲ್ಲ.
ಅದು ಯಾಕೆಂದ್ರೆ ಚಂಚಲ ಯಾವುದು ಲಕ್ಷ್ಮಿ ಕೂಡ. ಇವತ್ತು ನಾನು ಈ ಗ್ರೂಪಲ್ಲಿ ಕಳಿಸಿದ್ದೇನೆ ಎಂತಂದ್ರೆ ಲಕ್ಷ್ಮಿ ಚಂಚಲ ಅಂತ, ಅದನ್ನು ಬೇಕಿದ್ರೆ ಓದ್ತೇನೆ ನೋಡಿ. ನೋಡಿ, ಇದೊಂದು ನನಗೆ ತುಂಬ ಮಿರಾಕಲ್ ಥರ ಆಗಿದೆ. ಯಾಕೆಂದ್ರೆ ನಾನು ನಿನ್ನೆ ಎಲ್ಲ ನಂದು ಇಷ್ಟೆಲ್ಲ ಗ್ರೂಪ್ ಉಂಟು, ಅವರಿಗೆಲ್ಲ ನಾನು ನಿನ್ನೆ ಈ ನಮ್ಮ ಜಾಗದ್ದು ವಿಡಿಯೋ ಕಳಿಸಿದ್ದೇನೆ, ಮತ್ತು ಅದೇ ಡೊನೇಷನ್ ಇದು ಕಳಿಸಿದ್ದೇನೆ. ಯಾಕೆಂದರೆ ನಿನ್ನೆ ವೈಕುಂಠ ಏಕಾದಶಿ, ಯಾಕೆಂದ್ರೆ ನಾನು ಓದಿದ್ದೇನೆ, ಶಾಸ್ತ್ರದಲ್ಲೇ ಉಂಟು, ವೈಕುಂಠ ಏಕಾದಶಿ ದಿವಸ ನೀವು ಎಂಥದ್ದು ಕೊಟ್ಟರೆ ಅದಕ್ಕೆ ಸಾವಿರ ಪಟ್ಟು ಜಾಸ್ತಿ ಬೆನಿಫಿಟ್ ಅಂತ ಶಾಸ್ತ್ರದಲ್ಲಿ ಉಂಟು, ಉಲ್ಲೇಖ ಉಂಟು. ಹಾಗೆ ನಾನು ನಿನ್ನೆ ಎಂತ ಮಾಡಿದ್ದೇನೆ, ಅದನ್ನು ವಿಡಿಯೋ ಕಳಿಸಿದ್ದೇನೆ, ಮತ್ತು ನನಗೆ ತುಂಬ ಮಂದಿ ನಿನ್ನೆ ಡೊನೇಷನ್ ಕೊಟ್ಟಿದ್ದಾರೆ. ಆದರೆ ಇನ್ನೊಂದು ಮಿರಾಕಲ್ ಅಂತ ಅಂದರೆ, ಇದು ನನಗೆ ತುಂಬ ಬಾರಿ ಆಗಿದೆ. ನಾನೊಂದು ಎಂಟು ವರ್ಷದ ಹಿಂದೆ ನಾನು ಭಾಗವತಮಲ್ಲಿ ಈ ಸವೇ ಪುಂಸ ಪರ್ವಧರ್ಮ ಆ ಶ್ಲೋಕವನ್ನು ನಾನು ಬೆಳಿಗ್ಗೆ ಓದಿದೆ. ಮತ್ತು ನಾನು ಅದೇ ನನಗೆ ಉಡುಪಿಗೆ ಹೋಗ್ಲಿಕ್ಕೆ ಇತ್ತು, ಹಾಗೆ ಬಸ್ಸಲ್ಲಿ ಇಯರ್ಫೋನ್ ಆಗಿ ಮೊಬೈಲಲ್ಲಿ ಕೇಳುವಾಗ ಅದೇ ನನಗೆ ಬಂತು. ಅಂದರೆ ನಾನು ಅದನ್ನು ಹುಡುಕಿ ಓದೋದಲ್ಲ, ನನಗೆ ಅದೇ ಬಂತು, ಅದೇ ಶ್ಲೋಕ ಎರಡು ಸತಿ ಆಯಿತು. ಮತ್ತು ಸಂಜೆ ನಾನು Temple ಗೆ ಬಂದೆ, ನಮ್ಮ ಪ್ರೆಸಿಡೆಂಟ್ ಅದೇ ಕ್ಲಾಸ್ ಕೊಟ್ಟರು. ಹಾಗಾಗಿ ಆ ಮೂರು ಬಾರಿ ನನಗೆ ಅದರಲ್ಲಿ ತುಂಬ ಇದಾಯಿತು. ಅಂದರೆ ಇದು ತುಂಬ ನಾನು ಅದು ಆ ಶ್ಲೋಕದಲ್ಲಿ ನನಗೆ ತುಂಬ ಎಂತ ಹೇಳೋದು, ನನ್ನ ಸ್ಟ್ರಾಂಗ್ ಮಾಡಿದ್ದು. ನಿನ್ನೆ ಕೂಡ ಅದೇ, ನನಗೆ ಮೊನ್ನೆ ಇಚ್ಛೆ ಇತ್ತು ಇದನ್ನು ಹೀಗೆ ಹೀಗೆ ಮಾಡ್ಬೇಕಂದ್ರೆ ನಿನ್ನೆ ಮಾಡಿದೆ. ಆದರೆ ನೋಡಿ ಕೃಷ್ಣನ ವ್ಯವಸ್ಥೆ ನೋಡಿ ಎಂತ ಅಂದರೆ, ಒಂದು ನಿಮಿಷ ಇದನ್ನು ಹೇಳ್ತೇನೆ ನಿಮಗೆ. ಕೃಷ್ಣನ ವ್ಯವಸ್ಥೆ ಪ್ರಕಾರ ಇವತ್ತಿದು ಡಿಸೆಂಬರ್ ಇಪ್ಪತ್ತಾರು, ನಾನು ಡೈಲಿ ಆ ಇದನ್ನು ಕಳಿಸ್ತೇನೆ. ಇವತ್ತು ಪ್ರಭುಪಾದ್ ಕೂಡ ಅದನ್ನೇ ಕೋಟ್ ಹೇಳಿದ್ದಾರೆ. ಹಾಗಾಗಿ ನನಗೆ ಆಯ್ತು ಇದು ಎಂತ ಅಂದ್ರೆ ಇದು ಮ್ಯಾಜಿಕ್ ತರ ಆಯ್ತು. ಲಕ್ಷ್ಮೀದೇವಿ ಚಂಚಲೆಯಾಗಿದ್ದಾಳೆ, ಆಕೆ ಒಂದು ಸ್ಥಳದಲ್ಲಿ ಉಳಿಯುವುದಿಲ್ಲ. ಇಂದು ಒಬ್ಬ ವ್ಯಕ್ತಿ ಶ್ರೀಮಂತನಾಗಿರ್ಬೋದು. ಪ್ರಭುಪಾದ್ ಎಷ್ಟೋ ಬಾರಿ ಹೇಳಿದ್ದಾರೆ. ಈಗ ದೊಡ್ಡ ದೊಡ್ಡ ಶ್ರೀಮಂತನವರು ಪ್ರಭುಪಾದ್ ಹೇಳ್ತಾರೆ, ಅವು ಕೃಷ್ಣ ಪ್ರಜ್ಞೆ ಇಲ್ಲದೆ ನೆಕ್ಸ್ಟ್ ಲೈಫ್ ಅವ ಈ ಇನ್ಸೆಕ್ಟ್ ಆಗ್ತಾನೆ. ಅಂದ್ರೆ ಆ ಇನ್ಸೆಕ್ಟ್ ಅಂದ್ರೆ ಎಂತ ಹೇಳುದು, ಈ ನೊಣ ಎಂತ ಹೇಳುದು, ಎಸ್ ಇನ್ಸೆಕ್ಟ್ ಇನ್ಸೆಕ್ಟ್ ಆಗ್ತಾನಂತ ಪ್ರಭುಪಾದ ಎಷ್ಟೋ ಬಾರಿ ಹೇಳಿದ್ದಾರೆ. ಕೃಷ್ಣ ಪ್ರಜ್ಞೆ ಇಲ್ಲದೆ ಈ ಲೈಫಲ್ಲಿ ಅವ ಶ್ರೀಮಂತ ಆಗಿರ್ಬೋದು. ಅದೇ ಹೇಳಿ ಪ್ರಭುಪಾದ ನೋಡಿ, ಇಂದು ಒಬ್ಬ ವ್ಯಕ್ತಿ ಶ್ರೀಮಂತನಾಗಿರ್ಬೋದು, ಆದರೆ ಅವನ ಮುಂದಿನ ಪೀಳಿಗೆ ಶ್ರೀಮಂತರಾಗದೆ ಹೋಗಬಹುದು. ನೀವು ನಿಜವಾಗಿ ಧಾರ್ಮಿಕರಾಗಿದ್ದರೆ ನಿಮ್ಮ ಹಣವನ್ನು ಇಂದ್ರಿಯ ಭೋಗದಲ್ಲಿ ಉಪಯೋಗಿಸಬೇಡಿ, ಅದನ್ನು ಕೃಷ್ಣನ ಸೇವೆಗಾಗಿ ಬಳಸಿ. ನಿಮ್ಮಲ್ಲಿ ಏನಾದರೂ ಸ್ವಲ್ಪ ಹಣವಿದ್ದರೆ ಕೃಷ್ಣನಿಗಾಗಿ ಒಂದು ಸುಂದರ ಮಂದಿರವನ್ನು ನಿರ್ಮಿಸಲು ಅದನ್ನು ಬಳಸಿ. ಇದುವೇ ಹಣದ ಸರಿಯಾದ ಬಳಕೆ. ನೋಡಿ, ಇವತ್ತು ಪ್ರಭುಪಾದ ಅದನ್ನು ಹೇಳಿದರು. ಹಾಗಾಗಿ ಇದೆಲ್ಲ ರಿಲೇಟೆಡ್. ಯಾಕೆಂದ್ರೆ ನಾವು ನಮ್ದು ಎಲ್ಲಿಯಾದ್ರೂ ಒಳ್ಳೆ ಒಂದು ಇಂಟೆನ್ಷನ್ ಇದ್ರೆ ಪ್ರಭುಪಾದ್ ಕೂಡ ಅದಕ್ಕೆ ನಮ್ಮ ವ್ಯವಸ್ಥೆ ಮಾಡಿ ಕೊಡ್ತಾರೆ. ನನಗೆ ಇವತ್ತು ಇದು ನೋಡುವಾಗ ತುಂಬಾ ಖುಷಿ ಆಯ್ತು. ಹಾಗಾಗಿ ನೋಡಿ, ಪ್ರಭುಪಾದ್ ಮತ್ತೆ ಹೇಳಿದ್ದಾರೆ ಹೇಗೆ ಅಂದ್ರೆ, ಈಗ ನಾವು ಕೃಷ್ಣನ ಮಂದಿರ ಕಟ್ತಾ ಇದ್ದೇವೆ, ಈಗ ನಮಗೆ ಜಾಗ ಕೂಡ ಆಯ್ತು, ಅಂದ್ರೆ ದೊಡ್ಡ ಪ್ರಾಜೆಕ್ಟ್, ಹತ್ತು ಕೋಟಿ ಪ್ರಾಜೆಕ್ಟ್. ಹಾಗಾಗಿ ಅದನ್ನು ಮಂದಿರ ನಾವು ಕಟ್ತಾ ಇದ್ದೇವೆ. ಪ್ರಭುಪಾದ್ ಎಷ್ಟೋ ಬಾರಿ ಹೇಳಿದ್ದಾರೆ, ಈಗ ನೀವೆಲ್ಲರೂ ಸಹಾಯ ಮಾಡ್ತಿದ್ದೀರಲ್ಲ, ಈಗ ನಮ್ದು Temple ಅಲ್ಲ, ಇದು ನಮ್ ಎಲ್ಲರದು Temple. ಪ್ರಭುಪಾದ ಎಷ್ಟೋ ಬಾರಿ ಹೇಳಿದ್ದಾರೆ, ನಾವು ಎಲ್ಲರದ್ದು ಹೋಗಿ ಬೇಡಿ ಕೇಳ್ಬೇಕಂತ. Temple ಆಗುವಾಗ ಬಾಯಿ ಬಿಟ್ಟೆ ಕೇಳ್ಬೇಕಂತ ಎಲ್ಲರ ಹತ್ರ. ಯಾಕೆಂದ್ರೆ ಅವಂದು ಕೂಡ ಅದು ದೇವಸ್ಥಾನ, ನಂದು ಮಾತ್ರ ಅಲ್ಲ, ಕೃಷ್ಣ ಅವನಿಗೆ ಕೂಡ ದೇವರು. ಹಾಗಾಗಿ ಈ ರೀತಿ ಬಾಯಿ ಬಿಟ್ಟು ಕೇಳ್ಬೇಕಂತ ಪ್ರಭುಪಾದ ಹೇಳಿ. ಉಳಿದಕ್ಕೆ ನೀನು ಕೇಳ್ಬೇಕಂತಲ್ಲ, ದೇವಸ್ಥಾನ ಕಟ್ಟುವಾಗ ನೀನು ಬಾಯಿ ಬಿಟ್ಟು ಕೇಳು ದೇವಸ್ಥಾನ ಕಟ್ಟಲಿಕ್ಕೆ. ಯಾಕಂದ್ರೆ ಪ್ರಭುಪಾದ ಎಷ್ಟೋ ಬಾರಿ ಇದರ ಕೊಟೇಶನ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದು ರಿಲೇಟ್ ಆಗಿದೆ. ವೈಯಕ್ತಿಕ ಸ್ತ್ರೀಯರ ಮತ್ತು ಸಂಪತ್ತಿನ ಸಂಪರ್ಕವಿದ್ದಾಗ ಚಂಚಲ ಆಗುವುದೇನು ಸೋಜಿಗವಲ್ಲ. ಏಕೆಂದ್ರೆ ಎಲ್ಲಾ ಜೀವಿಗಳು ಅನಾದಿ ಕಾಲದಿಂದ ಈ ಸುದೀರ್ಘ ಅವಧಿಯಲ್ಲಿ ಆ ಅಂತಹ ಸಂಗತಿಗಳೊಂದಿಗೆ ಸಹವಾಸ ಹೊಂದಿದೆ. ಅಂದ್ರೆ ನಾವು ತುಂಬಾ ಜೀವನ ಇದು ಲೈಫ್ ತೆಗೆದಿದ್ದೇವೆ, ಹುಟ್ಟು ಸಾವು ಹುಟ್ಟು ಸಾವು ಹುಟ್ಟು ಕೋಟಿ ಲೈಫ್ ಆಗಿದೆ. ಅದ್ರಲ್ಲಿ ನಮ್ಗೆ ಎಲ್ಲ ಇದರಲ್ಲಿ ಸ್ತ್ರೀಯರು ಮತ್ತೆ ಸಂಪತ್ತಿನ ಸಂಪತ್ತಿನ ಸಂಪರ್ಕವಿತ್ತು. ಹಾಗಾಗಿ ಅದನ್ನು ಸೊಲ್ಲು ಸುಲಭ ಮಾತ್ರದಲ್ಲಿ ಬಿಡ್ಲಿಕ್ಕೆ ಆಗುದಿಲ್ಲ, ಕೃಷ್ಣ ಭಜನೆ ತಗೊಳ್ಬೇಕು, ಆಗ ಅದು ಬಿಡ್ಲಿಕ್ಕೆ ಆಗ್ತದೆ. ಆ ಅಸಂಗತ ಸ ಸ್ವಭಾವದಿಂದ ಸುತ್ತಿಗೆ ಮರಳಲು ಸಾಕಷ್ಟು ಕಾಲ ಹಿಡಿಯುತ್ತದೆ. ನೋಡಿ, ಇದಕ್ಕೆ ತುಂಬಾ ಟೈಮ್ ಹಿಡಿಯುತ್ತದೆ, ಆದ್ರೆ ಇದು ಆಗ್ತದೆ. ಆದರೆ ಭಗವಂತನ ಮಹಿಮೆಯನ್ನು ಶ್ರವಣ ಮಾಡಲು ತೊಡಗಿದವನಿಗೆ ಕ್ರಮೇಣ ತನ್ನ ನಿಜ ಸ್ಥಿತಿಯನ್ನು ಅರಿಯಲು ಸಾಧ್ಯವಾಗುತ್ತದೆ. ಹಾಗಾಗಿ ಈ ಜಪದಿಂದ ಎಷ್ಟೆಲ್ಲ ಬೆನಿಫಿಟ್ ಅಂತ ಅಂತ ಹೇಳಿದ್ರೆ ಅಂದ್ರೆ ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಉಂಟು ಬೆನಿಫಿಟ್. ಎಲ್ಲ ನಿಮ್ಮನ್ನು ಪ್ಯೂರಿಟಿ ಪ್ಯೂರ್ ಮಾಡ್ತದೆ. ಪ್ರಭುಪಾದ ಹೇಳ್ತಾರೆ ಪ್ಯೂರಿಟಿ is a force. ಜಪ ಮಾಡ್ತಾ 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 ನೀವು ಪ್ಯೂರ್ ಸ್ಟೇಜ್ಗೆ ಬರ್ತೀರಿ. ಭಗವಂತನ ಅನುಗ್ರಹದಿಂದ ಅಂತ ಭಕ್ತನು ತನ್ನನ್ನು ಆತಂಕ ಸ್ಥಿತಿಯಿಂದ ರಕ್ಷಿಸಿಕೊಳ್ಳಲು ಸಾಕಷ್ಟು ಸಾಕಷ್ಟು ಬಲ ಪಡೆಯುತ್ತಾನೆ. ನಿಮ್ಗೆ ಆ ಸಾಯೋ ಟೈಮಲ್ಲಿ ತುಂಬಾ ಬಲ ಸಿಗ್ತದಂತೆ. ನೀವು ಜಪ ಮಾಡಿದ್ರೆ ಅದನ್ನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನಿಮ್ಗೆ ಸಾಯೋ ಸ್ಟೇಜಲ್ಲಿ ನಿಮ್ಗೆ ಬಲ ಸಿಗ್ತದೆ. ಕ್ರಮೇಣ ಎಲ್ಲ ಆತಂಕಕರ ಸಂಗತಿಗಳನ್ನು ಅವನ ಮನಸ್ಸಿಂದ ದೂರ ಆಗ್ತದೆ. ಅಂದ್ರೆ ಸಾಯೋ ಸ್ಟೇಜಲ್ಲಿ ಎಂತ ಆಗ್ತದೆ ಅಂದ್ರೆ ಖುಷಿ ಖುಷಿಯಲ್ಲಿ ನಾವು ಕೃಷ್ಣ ಭಜನೆಯಲ್ಲಿ ಸಾಯ್ತೇವೆ. ಪ್ರಭುಪಾದ ಹೇಳ್ತಾರೆ, ನಾವು ಜಪ ಮಾಡೋದು ಎಂತ ಆಗ್ತದೆ ಅಂದ್ರೆ ಸಾಯುವಾಗ ನಾವು ಟೋಟಲಿ ಖುಷಿ ಖುಷಿಯಲ್ಲಿ ಆ ನಗು ಮುಖದಲ್ಲಿ, ಯಾಕಂದ್ರೆ ನಮ್ಗೆ ಯಾವುದೇ ಈ ಆತಂಕ ಇಲ್ಲ. ಎಸ್. ವಂಚ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದಕಿ Jai. ನಾಮಾಚಾರ್ಯ ಶಾರದಾಸ್ ಠಾಕೂರ್ Jai. Hare ಕೃಷ್ಣ. ಒಂದು ನಿಮಿಷ.